ನಮಸ್ತೆ ಪ್ರಿಯ ವೀಕ್ಷಕರೇ, ನಾನಿಂದು ಈ ವಿಡಿಯೋದಲ್ಲಿ ಅಲಸಂಡೆ ಪಲ್ಯ, ರುಚಿಕರವಾದಂತಹ ಅಲಸಂಡೆ ಪಲ್ಯವನ್ನು ಫಟಾಫಟಾಗಿ ಹೇಗೆ ಮಾಡೋದಂತ ತೋರಿಸಿಕೊಡುತ್ತೇನೆ. ಅದು ತುಂಬ ರುಚಿಕರ ಕೂಡ ಆಗಿದೆ ನೋಡಿ. ಒಂದು ಟೊಮೆಟೊ, ಒಂದು ಈರುಳ್ಳಿ, ಹಾಗೆ ಒಂದು ಹತ್ತು ಅಥವಾ ಹನ್ನೆರಡು ಜೀರಿಗೆ ಮೆಣಸು, ಎರಡು ಎರಡರಲ್ಲಿ ಇದು ಬೆಳ್ಳುಳ್ಳಿಯ ಬೀಜ ಬೆಳ್ಳುಳ್ಳಿದು. ಹಾಗೆ ಇನ್ನು ಮಾಡುವ ವಿಧಾನ ನೋಡಿ. ಮಾಡುವ ವಿಧಾನವೆಂದರೆ, ಕುಕ್ಕರನ್ನು ನಾನೀಗ ಗ್ಯಾಸಲ್ಲಿ ಇಟ್ಟಿದ್ದೇನೆ, ಬಾಣಲೆ ಕೂಡ ಆಗ್ಬೋದು. ಕುಕ್ಕರ್ ಬಿಸಿಯಾದ ನಂತರ ಅಥವಾ ಬಾಣಲೆ ಸ್ವಲ್ಪ ಬಿಸಿಯಾದ ನಂತರ, ಪಾತ್ರೆ ಬಿಸಿಯಾದ ನಂತರ ಸಾಸಿವೆ ಎಣ್ಣೆಯೋ ಅಥವಾ ತೆಂಗಿನ ಎಣ್ಣೆಯೋ, ನೀವು ಯಾವ ಕೋ ಎಣ್ಣೆಯನ್ನು ಯೂಸ್ ಮಾಡ್ತೀರಿ ಯಾವತ್ತು ಅಡುಗೆ ಒಗ್ಗರಣೆಗೆ, ಆ ಎಣ್ಣೆಯನ್ನು ಒಗ್ಗರಣೆಗೆ ಹಾಕುವಂಥ ಎಣ್ಣೆಯನ್ನು ಹಾಕಿ ಬಿಸಿ ಮಾಡಿ. ಸ್ವಲ್ಪ ಬಿಸಿಯಾದ ನಂತರ ಹಸಿ ಸಾಸಿವೆ ಮತ್ತು ಜಜ್ಜಿದ ಬೆಳ್ಳುಳ್ಳಿ, ನಂತರ ಕರಿಬೇವಿನ ಸೊಪ್ಪನ್ನು ಹಾಕಿ, ತದನಂತರ ಹಚ್ಚಿ ಹೆಚ್ಚಿಟ್ಟಂತಹ ಈರುಳ್ಳಿಯನ್ನು, ಒಂದು ಈರುಳ್ಳಿಯನ್ನು ಹೆಚ್ಚಿಟ್ಟಂಥದ್ದನ್ನು ನೀವು ಇದಕ್ಕೆ ಹಾಕಬೇಕು. ಹಾಕಿದ ಮೇಲೆ ಸ್ವಲ್ಪ ಬಿಸಿಯಾದ ಮೇಲೆ ಅದನ್ನು ಕ ಚಮಚದಲ್ಲಿ ಆಚೆ ಈಚೆ ಮಗುಚಬೇಕು, ಅಲ್ಲಾಡಿಸಬೇಕು ಚಮಚವನ್ನು. ಹಾಗೆ ಸ್ವಲ್ಪ ಬಿಸಿಯಾದ ನಂತರ ಅದು ಬಾಡಿದ ಹಾಗೆ ಕಾಣುವಾಗ ನಾವು ಟೊಮೆಟೊ ಹಾಕಿ ಹಾಕಬೇಕು. ಹೆಚ್ಚಿಟ್ಟಂತಹ ಟೊಮೆಟೊ ಮತ್ತು ಜೀರಿಗೆ ಮೆಣಸು ಕೂಡ ಹೆಚ್ಚಿಟ್ಟಿದ್ದೇವೆ, ಮತ್ತು ಅಲಸಂಡೆ ಕೂಡ ಹೆಚ್ಚಿಟ್ಟಿದ್ದೇವೆ. ಅವೆಲ್ಲವನ್ನು ನಾವು ಒಂದೊಂದರಂತೆ ಹಾಕ್ತಾ ಹೋಗಬೇಕು.
ಜೀರಿಗೆ ಕೂಡ ಹಾಕಿದರೆ ಒಳ್ಳೆಯದು.
ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸ್ವಲ್ಪ ಫಸ್ಟಿಗೆ ಜೀರಿಗೆ ಮೆಣಸು ಟೊಮೆಟೊ ಎಲ್ಲ ಆದಮೇಲೆ ಸ್ವಲ್ಪ ಹುಡಿ ಉಪ್ಪು ಆಗ್ಬೋದು ಅಥವಾ ಕಲ್ಲುಪ್ಪು ಕೂಡ ಆಗ್ಬೋದು, ಅದನ್ನು ಹಾಕಬೇಕು. ರುಚಿಗೆ ಅಂದಾಜಾಗದಿದ್ದರೆ ಸ್ವಲ್ಪ ಟೇಸ್ಟ್ ನೋಡಿ ಹಾಕ್ತಾ ಹೋದರೆ ಒಳ್ಳೆಯದು. ಪಲ್ಯಕ್ಕೆಲ್ಲ ಉಪ್ಪು ಬೇಗನೆ ಜಾಸ್ತಿ ಆಗ್ತದೆ. ನಂತರ ಟೊಮೆಟೊ ಹಾಕಿದ ಮೇಲೆ ಜೀರಿಗೆ ಮೆಣಸು ಕೂಡ ಹಾಕಿದ್ದೀನಿ ನಾನಿಲ್ಲಿ. ಅದು ಒಂದು ಹತ್ತು ಹನ್ನೆರಡು, ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಅಂದಾಜು ನೋಡ್ಕೊಂಡು ಹಾಕಿ. ನಾನಿಲ್ಲಿ ಹತ್ತು ಹನ್ನೆರಡು ಹಾಕ್ಕೊಂಡಿದ್ದೀನಿ. ನನಗೆ ಖಾರ ಸ್ವಲ್ಪ ಇಷ್ಟನೇ. ಅದರಲ್ಲಿ ಜೀರಿಗೆ ಮೆಣಸಿನ ಒಂದು ಸ್ಮೆಲ್, ಖಾರ ನನಗೆ ತುಂಬ ಇಷ್ಟ, ಅದಕ್ಕೆ ಜೀರಿಗೆ ಮೆಣಸು ಹಾಕಿದ್ದು. ಕಾಯಿ ಮೆಣಸು ಕೂಡ ಹಾಕ್ಬೋದು ಇಲ್ಲದಿದ್ದರೆ ಮೆಣಸು. ಮತ್ತು ಅಲಸಂದೆಯನ್ನು ಹಾಕಬೇಕು. ಅಲಸಂದೆ ಹಾಕಿದ ಮೇಲೆ ಸ್ವಲ್ಪ ಅದಕ್ಕೆ ತಕ್ಕ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾನು ಈ ವಿಡಿಯೋದಲ್ಲಿ ಉಪ್ಪು ಹಾಕಿದ್ದನ್ನು ತೋರಿಸಲಿಲ್ಲ.
ಸ್ಕಿಪ್ ಆಗೋಯಿತು. ಅಂದರೆ ಅದಕ್ಕೆ ರುಚಿಗೆ ತಕ್ಕ ಅಂದಾಜು ಸ್ವಲ್ಪ ಟೊಮೆಟೊಕ್ಕೆ ಎಷ್ಟು ಬೇಕು ಹಾಗೆ ಅದರ ಪ್ರಮಾಣದಷ್ಟು ನೋಡಿ ನೀವು ಹಾಕಿ. ಅಲಸಂದೆಗೆ ಸ್ವಲ್ಪ ಒಂದು ಚಮಚದಷ್ಟು ಉಪ್ಪು ಹಾಕಿ. ಅಂದಾಜಾಗದಿದ್ದರೆ ಸ್ವಲ್ಪ ಪದರ ಪದರಾಗಿ ಹಾಕುವಾಗ ಸ್ವಲ್ಪ ನಿಮಗೆ ಅಂದಾಜು ಬರ್ತದೆ, ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು ಅಂತ. ಹಾಗೆ ಕೂಡ ಹಾಕ್ಬೋದು. ಹಾಕಿದ ಮೇಲೆ ಪಟಾಪಟ ತೆಂಗಿನ ತುರಿ ಹಾಕಿ ಟಪ್ಪ ಅಂತ ಮುಚ್ಚಿಟ್ಟರೆ ಒಳ್ಳೆಯದು. ನಾನು ತೆಂಗಿನ ತುರಿ ಹಾಕಲಿಕ್ಕೆ ಮರೆತು ಹೋದ ಕಾರಣ ಮುಚ್ಚಿದ ಕುಕ್ಕರನ್ನು ವಾಪಸ್ ಓಪನ್ ಮಾಡಿ ತೆಂಗಿನ ತುರಿ ಹಾಕಿದ್ದು ನೋಡಿ. ಅದೇ ನೋಡಿ ಅಲಸಂದೆ ಸ್ವಲ್ಪ ಬೆಂದಿದೆ. ಹಾಗೆ ಕೂಡ ಹಾಕ್ಬೋದು. ಬ ಸ್ವಲ್ಪ ಬೆಂದಿದ ನಂತರ ತೆಂಗಿನ ತುರಿ ಹಾಕಬೇಕು. ತೆಂಗಿನ ತುರಿ ಬೇಗನೆ ಅದು, ಅದಕ್ಕೆ ತುಂಬ ಟೈಮ್ ಏನಿಲ್ಲ, ಐದು ಹತ್ತು ನಿಮಿಷದಲ್ಲಿ ಅದು ಬೇಯ್ತದೆ. ಅಲಸಂದೆಗಾದ್ರೆ ಅದು ಕೂಡ ಬೇಗನೆ ಬೇಯ್ತದೆ. ಒಂದೇ ಟೈಮಲ್ಲಿ ಹಾಕ್ಬೋದು, ಇಲ್ಲದ್ರೆ ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ಹಾಕಬೇಕು ತೆಂಗಿನ ತುರಿ. ಜಾಸ್ತಿ ಟೈಮ್ ಬೇಡ ಬೇಯಲಿಕ್ಕೆ. ಈಗ ಒಟ್ಟಿಗೆ ಮುಚ್ಚಳ ಮುಚ್ಚಿದ ಮೇಲೆ ಸ್ವಲ್ಪ ಒಂದು ವಿಸಿಲಾದ ಕೂಡಲೇ ಏನು ಮಾಡಬೇಕು, ಬಾಯಿ ಓಪನ್ ಮಾ ನಾನು ಕೂಡಲೇ ಬಾಯಿ ಓಪನ್ ಮಾಡಿದ್ದೇನೆ, ಯಾಕಂದರೆ ಸ್ವಲ್ಪ ಬೇ ಮೊದಲೇ ಬೇ ಬೆಂದಿತ್ತಲ್ಲ, ಅದಕ್ಕೆ ಕೂಡಲೇ ಬಾಯಿ.
ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿದಂತಹ ವೀಕ್ಷಕರಿಗೆ thank you.